ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ಕ್ಷೇತ್ರದ ರಾಜಕೀಯ ಮಹಾನಾಯಕರಿಗೆ ಶ್ರೀಗಂಧದ ಕೋಡಾದ ಅಂಬೇಡ್ಕರ್ ಭವನ ರಾಜಕೀಯ ಪಾವನ ಆದದ್ದು ಸರಿಯೇ. ಆದರೆ ಇಂದಿಗೂ ಭಾರತದ ಸಂವಿಧಾನ ಶಿಲ್ಪಿ, ವಿಶ್ವದ ಜ್ಞಾನ ಭಂಡಾರ ಬಾಬಾ ಸಾಹೇಬರ ಭವನ ಮಾತ್ರ ಅಪೂರ್ಣವಾಗಿಯೇ ಇರುವುದು ಕ್ಷೇತ್ರದ ದಲಿತರ ದೌರ್ಭಾಗ್ಯವೇ ಎಂದರೆ ತಪ್ಪಾಗಲಾರದು. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ಅಸೀರ. ಸಣ್ಣ ಪುಟ್ಟ ವೈರ್ಗಳು, ಸ್ವಿಚ್ಗಳು, ಕಬ್ಬಿಣ ಇತರೆ ಕಳವು ಪ್ರಕರಣ ವರದಿಯಾಗಿದ್ದವು. ಆದರೆ ಸಣ್ಣ ಪುಟ್ಟ ಕಳವು ಈಗ ದೊಡ್ಡ ಮಟ್ಟದ ಕಳವು ನಡೆದಿರುವುದು ಆತಂಕಕ್ಕೆ ಕಾರಣವಾಗಿದೆ. ಅಂಬೇಡ್ಕರ್ ಭವನದ ಒಳಗಡೆ ಬೆಲೆ ಬಾಳುವ 10 ಫ್ಯಾನ್ಗಳು, ಭೋಜನಾಲಯದಿದ್ದ 32 ಫ್ಯಾನ್ಗಳು ಹಾಗೂ ಪಾಲಿಟೆಕ್ನಿಕ್ಗೆ ಹೊಂದಿಕೊಂಡಿರುವ ಭವನದ ಕೆಳಗಿನ 15 ಅಲ್ಯೂಮಿನಿಯಂ ದೊಡ್ಡ ಕಿಟಕಿಗಳು, 10 ವೆಂಟಿಲೇಟರ್ ಅಲ್ಯೂಮಿನಿಯಂ ರಾತ್ರೋರಾತ್ರಿ ಕಳವು ಮಾಡಲಾಗಿದೆ. ನೀರು ಕುಡಿದಷ್ಟೇ ಸುಲಭವಾಗಿ ಸುಮಾರು 3 ಲಕ್ಷ ರು ಮೌಲ್ಯದ ಪರಿಕರಗಳನ್ನು ಕಳವು ಮಾಡಿದ್ದಾರೆ ಕಳ್ಳರು. ವೀಕ್ಷಕರೇ, 2006ರಲ್ಲಿ ಅಂಬೇಡ್ಕರ್ ಭವನ ಶಂಕುಸ್ಥಾಪನೆಗೊಂಡಿದ್ದು ತಿಳಿದ ವಿಚಾರ. ಅಲ್ಲಿಂದ ಪ್ರಾರಂಭವಾದ ಬಾಬಾ ಸಾಹೇಬರ ಭವನ ಹಲವಾರು ಮಂದಿಗೆ ಹೊಟ್ಟೆ ತುಂಬಿಸಿದ್ದು ಸತ್ಯ. ಕೆಲ ಮಾಹಿತಿಯಂತೆ ಕೇಂದ್ರ ಮಂತ್ರಿ HD ಕುಮಾರಸ್ವಾಮಿರವರು ಶಾಸಕರಾಗಿದ್ದಾಗ ಅಂಬೇಡ್ಕರ್ ಭವನ ಸಂಪೂರ್ಣಕ್ಕೆ ನೀಡಿದ 2 ಕೋಟಿ ಅನುದಾನ ಸೇರಿ ಇಲ್ಲಿವರೆಗೂ 8 ಕೋಟಿ ಹಣ ವ್ಯಯವಾಗಿದೆ ಎಂದು ಹೇಳಲಾಗಿದೆ. ಮೇಲೆಲ್ಲ ತಳುಕು ಒಳಗೆಲ್ಲ ಉಳುಕು ಎಂಬಂತೆ ಇಚ್ಛಾಶಕ್ತಿ ಕೊರತೆಯೋ, ಪ್ರಪಂಚದ ಮಹಾನ್ ನಾಯಕರನ್ನು ಒಂದು ಜಾತಿಗೆ ಸೀಮಿತ ಮಾಡಿರುವುದೋ, ಹಾವು ಸಾಯಬಾರದು ಕೋಲು ಮುರಿಯಬಾರದು ಎಂಬಂತೆ ನಾಟಕೀಯವಾಗಿ ವರ್ತಿಸುತ್ತಿರುವ ಹಾಲಿ ಮಂತ್ರಿ ಶಾಸಕರದ್ದು. ವರ್ಷದ ಹಿಂದೆ ಶಂಕುಸ್ಥಾಪನೆಗೊಂಡ ಭವನಗಳು ಉದ್ಘಾಟನೆಗೊಂಡವು. ಆದರೆ ಬರೋಬ್ಬರಿ 19 ವರ್ಷಗಳು ಅಂಬೇಡ್ಕರ್ ಭವನ ಆಮೆಯಾಗಲು ಕಾರಣ ಯಾರು ಎಂಬುದನ್ನು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದ್ದು ಯಾರು? ಚುನಾವಣೆಗಳು ಬಂದಾಗ ಅಂಬೇಡ್ಕರ್ ಭವನ ನೆನಪು ಮಾಡಿಕೊಳ್ಳುವ ಕೇಂದ್ರ ಸಚಿವರಾದ HD ಕುಮಾರಸ್ವಾಮಿರವರಾಗಲಿ, ಇಲ್ಲ ಮಾಜಿ ಮಂತ್ರಿ ಕ್ಷೇತ್ರದ ಹಾಲಿ ಶಾಸಕ CP Yogeshwara ಆಗಲಿ, ಇನ್ನಾದರೂ ಅಂಬೇಡ್ಕರ್ ಭವನ ಅಪೂರ್ಣದ ಜೊತೆ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಗಮನ ಹರಿಸುವರೇ ಕಾದು ನೋಡಬೇಕು.